ಇಲ್ಲಿವರೆಗೂ ಕೂಡ ಒಂದು ವಿಳಂಬವಾಗಿದೆ. ಇದ್ರ ಮತ್ತೆ ಈತನ ಮಧ್ಯೆ ಏನು ಮೊತ್ತವನ್ನು ಕೊಡಲಿಕ್ಕೆ ರೈತರಿಗೆ ವಿಳಂಬ ಆಯಿತು. ಇದ್ರ ಮೇಲೆ ನ್ಯಾಯಾಲಯಗಳಲ್ಲಿ, ಮಾನ್ಯ ಸ್ಥಳೀಯ ನ್ಯಾಯಾಲಯ, ಉಚ್ಚ ನ್ಯಾಯಾಲಯಗಳಲ್ಲಿ ಮೇಲ್ಮನವಿಗಳನ್ನು ಹಾಕಿ ಅದರ ಎಲ್ಲರೂ ಕೂಡ ಒಂದು ಅಂತಿಮ ಹಂತಕ್ಕೆ ಬಂದಿದ್ದಾರೆ. ಇನ್ನು ಕೆಲವರಿಗೆ ಪೂರ್ಣ ಭಾಗದಲ್ಲಿ ಸ್ವಲ್ಪ ಮೊತ್ತವನ್ನು ಕೊಡಬೇಕಾಗಿದೆ. ಅದನ್ನು ನಾವು ಕೊಡಲಿಕ್ಕೆ ತಯಾರಿದ್ದೀವಿ. ಮಾನ್ಯ ಶಾಸಕರವರು ಈಗಾಗಲೇ ಅದನ್ನು ಬಿಡುಗಡೆ ಮಾಡಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ನಾವು ಹಲವಾರು ಬಾರಿ ಕಳಿಸಿದ್ದೀವಿ. ಈಗಾಗ ಅಂತಿಮ ಹಂತದಲ್ಲಿದೆ, ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ FSTP 3.5 ಕೋಟಿ, ಅಂದರೆ 2.5 ಕೋಟಿಗೆ ಟೆಂಡರ್ ಆಗಿರ್ತಕ್ಕಂಥದ್ದು. 1 ಕೋಟಿ ಅದು ಮೇಂಟೆನೆನ್ಸ್ ಇರ್ತದೆ. ಒಟ್ಟು 3.5 ಕೋಟಿ. STPಗೆ 12 ಕೋಟಿಯನ್ನು ಸರ್ಕಾರದಿಂದ ನಿಗದಿ ಮಾಡಲಾಗಿದೆ. ಅದೇ ರೀತಿಯಲ್ಲಿ SBM Swachh Bharat ಮಿಷನ್ನಲ್ಲಿ 4 ಕೋಟಿಯನ್ನು ಮಾಡಿದೆ. ಟೋಟಲ್ 20 ಕೋಟಿ ವೆಚ್ಚದಲ್ಲಿ ಇಲ್ಲಿ FSTP ಮತ್ತು ನಿರ್ಮಾಣ ಮಾಡಿದ್ವಿ. ಮೊದಲ ಹಂತದಲ್ಲಿ FSTPನ 2.5 ಕೋಟಿನಲ್ಲಿ ಮಾಡ್ತಾ ಇದ್ದೀವಿ. ಒಟ್ಟು 5.5 ಎಕರೆನಲ್ಲಿ FSTP ಮತ್ತು STP ಇದನ್ನು ಮಾಡಿದ್ರೆ ಇಡೀ ನಾಗರಿಕರಿಗೆ, ಪಾಂಡವಪುರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಾಗರಿಕ UGDಯನ್ನು ಈಗಾಗಲೇ ಹಿಂದೆ ಪೈಪ್ಲೈನನ್ನು ಮಾಡಿದ್ದಾರೆ. ಪೈಪ್ಲೈನನ್ನು ಮಾಡಿದರೂ ಕೂಡ ಇಲ್ಲಿ ಮಿಷನರಿಗಳಿಲ್ಲದೆ ಇರೋದ್ರಿಂದ ಅದು ಚಾಲನೆಯೆಲ್ಲ ಸಿಕ್ಕಿಲ್ಲ. ಈ ಒಂದು ಸುದಿನ ನಮಗೆ ಈ ಚಾಲನೆಯೆಲ್ಲ ಸಿಕ್ಕಿರ್ತಕ್ಕಂಥದ್ದು. ಒಂದು 2 ವರ್ಷದಲ್ಲಿ ಕಂಪ್ಲೀಟ್ FSTP ಒಂದು 2.5-3 ತಿಂಗಳಲ್ಲಿ ಕಂಪ್ಲೀಟ್ ಆಗ್ತದೆ. ಇನ್ನು STP ಕೂಡ 2 ವರ್ಷದಲ್ಲಿ ಎಲ್ಲ ಸಾರ್ವಜನಿಕರಿಗೆ ಸೌಲಭ್ಯಕ್ಕೆ ಉಪಯೋಗಿಸ್ತಕ್ಕಂಥ ಅವಕಾಶವನ್ನು ಕಲ್ಪಿಸಲಾಗ್ತದೆ. ದಯಮಾಡಿ ಕಾಂಟ್ರಾಕ್ಟರ್ ಅವರು ಗೌರೀಶ್ ಅವರು ಇಲ್ಲೇ ಇದ್ದಾರೆ. ಎಷ್ಟು
ಎಷ್ಟು 6 ತಿಂಗಳು ಬೇಕಾಗುತ್ತೆ.
ದಿವಸ ಬೇಕಾಗ್ತದೆ ಟರ್ಮ್? ನೋಡಿ, 6 ತಿಂಗಳು ಇಲ್ಲೇ ಕಾಂಟ್ರಾಕ್ಟ್ ಇರೋದ್ರಿಂದ ನಮಗೆ ಮಾಹಿತಿ ಸಿಕ್ತು. 6 ತಿಂಗಳು ಅಲ್ಲಿಗೆ ಒಂದು ವರ್ಷದೊಳಗೆ FSTP ಮತ್ತು STP ಎರಡೂ ಕೂಡ ಸಾರ್ವಜನಿಕ ಉಪಯೋಗಕ್ಕೆ ನಾವು ನೀಡ್ತೀವಿ ಅಂತ ಹೇಳಿ ಮಾನ್ಯ ಶಾಸಕರಿಗೆ.